ಇಂದಿನ ಗೃಹ ಸಚಿವ ಪರಮೇಶ್ವರ್ ಅವರು ವಿಧಾನಸಭೆಯಲ್ಲಿ ಸಂತಾಪ ಸೂಚಕವಾಗಿ ಇದ್ದಾರೆ ಏನು ಮಾತಾಡ್ತಾರೆ ಕೆಳಗಡೆ ಬನ್ನಿ ಪ್ರತಿಯೊಬ್ಬರನ್ನು ಕೂಡ ಇಂಡಿವಿಜುವಲ್ ಆಗಿ ಅವ್ರು ಕೇಳಿದ್ರು ನಿಮ್ಮ ಅಭಿಪ್ರಾಯ ಏನು ನಿಮ್ಮ ಅಭಿಪ್ರಾಯ ಏನು ನೀವೇನು ಹೇಳ್ತೀರಿ ಕಡೆಗೆ ಅವರು ಅವರಿಗೆ ರಂಗನಾಥ್ ಅವರು ಮತ್ತು ಅವರು ಫೈನಲ್ ಆಗಿ ಹೇಳಿಬಿಟ್ರೆ ಅಷ್ಟು ಸಾಕು ಅವ್ರಿಗೆ ಹಾಗಾಗಿ ಅವರು ಎಲ್ಲರನ್ನೂ ಕೂಡ ವಿಚಾರ ಮಾಡಿ ಅವರ ಅಭಿಪ್ರಾಯ ತಗೊಂಡು ಕಡೆಗೆ ಆಯಿತು ಕೊಡ್ಬೋದು ಅಂತೇಳಿ ತೀರ್ಮಾನ ಮಾಡಿ ಹಾಗೆ ವಿಶೇಷವಾದ ಕೆಲವು ಗುಣಗಳನ್ನು ಅವರಲ್ಲಿ ನಾನು ಕಂಡಿದ್ದು ಅವ್ರಿಗೆ ನಾನು ಸ್ವಲ್ಪ ಬೇರೆ ಸಚಿವರಿಗಿನ್ನ ಸ್ವಲ್ಪ ಹತ್ತಿರದಲ್ಲಿದ್ದೆ ಶಿವಕುಮಾರ್ ಅವರು ನಾನು ಸ್ವಲ್ಪ ಹತ್ತಿರದಲ್ಲಿದ್ದವು ಶಿವಕುಮಾರ್ಗೆ ಬೇರೆ ಕೆಲಸ ಕೊಡೋರು ನನಗೆ ಬೇರೆ ಕೆಲಸ ಕೊಡೋರು ಅವರು ಶಿವಕುಮಾರ್ಗೆ ಕೊಡೋ ಕೆಲಸ ನನಗೆ ಕೂಡ ಹೇಳಿದರು ಯಾರಿಗೋ ಒಂದ್ಸರಿ ಕೇಳಿದಾಗ ರೀ ಪರಮೇಶ್ವರ್ಗೆ ಶಿವಕುಮಾರ್ ಕೆಲಸ ಕೊಡೋಕ್ಕಾಗೋದಿಲ್ಲ ಶಿವಕುಮಾರ್ಗೆ ಪರಮೇಶ್ವರ್ ಕೆಲಸ ಕೊಡೋಕ್ಕಾಗಲ್ಲ ನೋಡಪ್ಪ ಅದಕ್ಕೆ ಅವರವ್ರಿಗೆ ಕೆಲಸ ಆ ರೀತಿ ಕೊಟ್ಟಿದ್ದೀನಿ ಅಂತ ಹೇಳೋರು ಒಬ್ಬ ಮನುಷ್ಯನನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಕೂಡ ಬಹಳ ಮುಖ್ಯ ಅಲ್ವಾ ಲೀಡರ್ ಆದವರಿಗೆ ಒಬ್ಬ ಮನುಷ್ಯನನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ ಬಹುಶಃ ನಾನು ಅನೇಕ ರಹಸ್ಯವಾದ ಕೆಲಸಗಳನ್ನು ನನ್ನ ಹತ್ರ ಮಾಡಿಸಿದ್ದಾರೆ ವೀರಪ್ಪನ್ನು ಆ ಕಾಲದಲ್ಲಿ ಅನೇಕ ವಿಚಾರಗಳನ್ನ ಅದೆಲ್ಲ ನಾವು ಪಬ್ಲಿಕಲ್ಲಿ ಅವತ್ತು ಕೂಡ ಹೇಳುವಂಥದ್ದಲ್ಲ ಆ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನು ನಾವು ಮಾಡಿದೆ ವೀರ ರಾಜ್ಕುಮಾರ್ ಅವ್ರನ್ನ ಹೊರಗಡೆ ಕರ್ಕೊಂಡು ಬರುವಂಥ ಸಂದರ್ಭದಲ್ಲಿ ಅಷ್ಟಿದ್ರೂ ಯಾರಿಗೂ ಅಪ್ಪಿತಪ್ಪಿ ಇನ್ನೊಬ್ಬರಿಗೆ ಎರಡನೇ ಅವರಿಗೆ ಆ ವಿಷಯಗಳನ್ನು ಹೇಳ್ತಾ ಇರಲಿಲ್ಲ ಅಂಥ ಸೀಕ್ರೆಟ್ ಮೇಂಟೈನ್ ಮಾಡ್ತಕ್ಕಂಥವ್ರು ನನಗೆ ಅವರು ಭಾಳ ಮುಖ್ಯವಾಗಿ ಇವತ್ತು ನಾವು ಅವ್ರನ್ನ ನೋಡ್ತಕ್ಕಂಥದ್ದು ಏನಂದರೆ ಯಾವುದೇ ವಿಚಾರವನ್ನು ಅತ್ಯಂತ ಸಮಾಧಾನವಾಗಿ ತಗೊಳ್ಳೋ ಅಂಥದ್ದು ಒಬ್ಬರ ಮೇಲೆ ಕೋಪ ಮಾಡ್ಕೊಂಡಿದ್ದು ನಾನು ನೋಡಲೇ ಇಲ್ಲ ಅವರು ಯಾರನ್ನಾದರೂ ಗದರಿಸಿ ಮಾತನಾಡೋದು ಅಥವಾ ಕೋಪದಿಂದ ಮಾತಾಡೋದು ನಾನು ನೋಡಲೇ ಇಲ್ಲ ಅವರು ಅಷ್ಟು ಸಂಯಮದಿಂದ ಅವ್ರು ನಡ್ಕೊಳ್ಳೋರು ಮತ್ತು ಏನಾದರೂ ಅವರಿಗೆ ಬೇರೆ ರೀತಿ ಅನಿಸಿದರೆ ಕೂಡ ಅದನ್ನು ಎಕ್ಸ್ಪ್ರೆಸ್ ಮಾಡ್ತಿರಲಿಲ್ಲ ಅವರನ್ನು ಅವರ ಮುಖಕ್ಕೆ ಹೇಳೋ ಅಂಥದ್ದಾಗಲಿ ಅಥವಾ ಕೋಪ ಮಾಡ್ಕೊಂಡು ಹೇಳೋವಂಥದ್ದಾಗಲಿ ಅದನ್ನು ಯಾವತ್ತೂ ಕೂಡ ನಾವು ಅವರಲ್ಲಿ ಕಾಣಲಿಲ್ಲ ಎಲ್ಲರೂ ಭಾಳ ಪ್ರೀತಿಯಿಂದ ಕಾಣೋರು ಪ್ರಾಬಬ್ಲಿ ಒನ್ ಆಫ್ ದಿ ಗ್ರೇಟೆಸ್ಟ್ ಸ್ಪೋರ್ಟ್ಸ್ ಆ್ಯಟಿಟ್ಯೂಡ್ ಇರ್ತಕ್ಕಂಥವ್ರು ನಾವು ಅಂತೀವಿ ಸಾಮಾನ್ಯವಾಗಿ ಬಿ ಎಟ್ಕೋಳೋ ಅಂತೀವಿ ಅದನ್ನು ಎಂಥದ್ದನ್ನು ಕೂಡ ಅಷ್ಟು ಇದಾಗಿ ತಗೊಳ್ಳೋರು ಅದಕ್ಕಾಗಿ ಅವರಿಗೆ ವೀರಪ್ಪನ್ ಸಹ ಸಂದರ್ಭದಲ್ಲಿ ಕಾವೇರಿ ಗಲಾಟೆ ಆದಂಥ ಸಂದರ್ಭದಲ್ಲಿ ಬರಗಾಲ ಬಂದಂಥ ಸಂದರ್ಭದಲ್ಲಿ ಅವೆಲ್ಲ ಭಾಳ ಶಾಂತಿಯಿಂದ ಅವುಗಳನ್ನೆಲ್ಲ ಸಾಲ್ವ್ ಮಾಡ್ತಕ್ಕಂಥದ್ದನ್ನು ಮಾಡಿದರು ಅನ್ನುವಂಥದ್ದು ಹಾಗಾಗಿ ಅವರು ಕೇಂದ್ರದಲ್ಲಿ ಫೈನಾನ್ಸ್ ಮಿನಿಸ್ಟ್ರ್ ಮೀನ್ ಫೈನಾನ್ಸ್ ಮಿನಿಸ್ಟರ್ ಫಾರ್ ಸ್ಟೇಟ್ ಸ್ಟೇಟ್ ಮಿನಿಸ್ಟ್ರ್ ಫಾರ್ ಫೈನಾನ್ಸ್ ಆಮೇಲೆ ಇಂಡಸ್ಟ್ರಿ ರಾಜ್ಯದಲ್ಲಿ ಇಂಡಸ್ಟ್ರಿ ನಂತರ ಅವರು ಉಪಮುಖ್ಯಮಂತ್ರಿಯಾಗಿ ಇರಿಗೇಷನ್ನು ಪವರು ಇರಿಗನ್ನು ಇದೆಲ್ಲ ಮಾಡಿದ್ದು ಭಾಳ ಅಪಾರವಾದ ಅನುಭವ ನನಗೆ ಬಹುಶಃ ಇಡೀ ದೇಶದಲ್ಲಿ ಮಾನ್ಯ ಅಧ್ಯಕ್ಷರೇ ಫುಲ್ ಬ್ರೈಟ್ ಸ್ಕಾಲರ್ಸ್ ಅಂತ ಫುಲ್ ಬ್ರೈಟ್ ಸ್ಕಾಲರ್ಶಿಪ್ ಕೊಡ್ತಾರೆ ವಾಷಿಂಗ್ಟನ್ನಲ್ಲಿ ವಾಷಿಂಗ್ಟನ್ ಯೂನಿವರ್ಸಿಟಿಯಲ್ಲಿ ಇಡೀ ನಮ್ಮ ರಾಜಕಾರಣದ ಯಾವುದೇ ಸಂದರ್ಭದಲ್ಲಿ ಕೂಡ ಯಾವುದೇ ವ್ಯಕ್ತಿ ಫುಲ್ ಬ್ರೈಟ್ ಸ್ಕಾಲರ್ ಆಗಿದ್ದನ್ನು ನಾನು ಕೇಳಿಲ್ಲ ಮತ್ತು ಎಲ್ಲೂ ಕೂಡ ಓದಲಿಲ್ಲ ಈ ವಾಸ್ ಅ ಫುಲ್ ಬ್ರೈಟ್ ಸ್ಕಾಲರ್ ಇನ್ ಇನ್ ವಾಷಿಂಗ್ಟನ್ ಯೂನಿವರ್ಸಿಟಿ ಅಷ್ಟೊಂದು ಒಬ್ಬ ದೊಡ್ಡ ವಿದ್ಯಾವಂತನಾಗಿಯೂ ಕೂಡ ಅವರು ಎಲ್ಲೂ ಆ ಗರ್ವದಿಂದ ನಡ್ಕೊಳ್ಳೋದನ್ನು ನಾವು ನೋಡಲೇ ಇಲ್ಲ ಅಷ್ಟೊಂದು ಒಂದು ವ್ಯಕ್ತಿತ್ವ ನಮಗೆ ಅವ್ರನ್ನ ನೋಡೋದು ಇತ್ತೀಚೆಗೆ ಯುವಕರಿಗೆ ಭಾಳ ನಮಗೆಲ್ಲರನ್ನೂ ಸೇರಿಸಿಕೊಂಡು ಸಾರ್ವಜನಿಕ ಬದುಕಿನಲ್ಲಿ ಇತ್ತೀಚೆಗೆ ನಾವು ಭಾಳ ಕಲುಷಿತ ವಾತಾವರಣ ಅಂತ ಹೇಳ್ತಾರೆ ಜನರಲ್ಲಾಗಿ ಪಾಲಿಟಿಕ್ಸ್ ಈಸ್ ಡರ್ಟಿ ಇಟ್ ಹ್ಯಾಸ್ ಬಿಕಮ್ ಡರ್ಟಿ ಯಾರು ಬೇಕಾದರೂ ಯಾರ ಮೇಲೆ ಬೇಕಾದರೂ ಯಾರು ಬೇಕಾದರೂ ಏನು ಬೇಕಾದ್ರೂ ಮಾತಾಡ್ಬೋದು ಅವರ ಪರ್ಸನಲ್ ವಿಚಾರಗಳನ್ನು ಕೂಡ ಮಾತಾಡ್ಬೋದು ಕೆಟ್ಟ ಕೆಟ್ಟ ಭಾಷೆ ಕೂಡ ಉಪಯೋಗ ಮಾಡ್ಬೋದು ಅಷ್ಟರ ಮಟ್ಟಿಗೆ ಪಾಲಿಟಿಕ್ಸು ಇವತ್ತು ಬದಲಾಗ್ಬಿಟ್ಟಿದೆ ಆದರೆ ಎಸ್ ಎಂ ಕೃಷ್ಣ ಅವರ ಮ ಬಾಯಿನಲ್ಲಿ ಒಂದು ದಿವಸ ಯಾರನ್ನಾದರೂ ಅವರ ಎನಿಮಿ ಶತ್ರುವನ್ನು ಕೂಡ ಅವರು ಯಾವತ್ತೂ ಕೂಡ ಒಂದು ಒಂದು ಬೇರೆ ಶಬ್ದ ಉಪಯೋಗಿಸುವಂಥದ್ದನ್ನು ನಾವು ನೋಡಲೇ ಇಲ್ಲ ಖಾಸಗಿನೂ ನೋಡಲಿಲ್ಲ ಖಾಸಗಿಯಾಗಿ ನೋಡಲಿಲ್ಲ ನಾಲ್ಕು ಗೋಡೆ ಮಧ್ಯದಲ್ಲಾದರೂ ಕೂಡ ಅವನಂಗಂತೆ ಇವ್ನಿಂಗ್ ಹಿಂಗಂತೆ ಅಂತ ಮಾತಾಡ್ತೀವಿ ನಾವು ಆದರೆ ಅವರು ಖಾಸಗಿಯಾಗಿ ನಾಲ್ಕು ಗೋಡೆ ಮಧ್ಯದಲ್ಲೂ ಕೂಡ ಯಾವತ್ತೂ ಯಾರನ್ನು ಕೂಡ ಮಾತಾಡಿದವರು ಅಲ್ಲ ಅನ್ನೋದನ್ನು ನಾನು ಗಮನಿಸಿದ್ದೇನೆ ಆಮೇಲೆ ಅವರು ಅಶೋಕ್ ಅವರು ಹೇಳಿದಾಗೆ ಮನೆ ವಿರೋಧ ಪಕ್ಷದ ನಾಯಕರು ಅಡ್ರೆಸ್ ಡ್ರೆಸ್ ಸೆನ್ಸು ಏನು ಏನು ಅಧ್ಯಕ್ಷರೇ ಅವ್ರು ಡ್ರೆಸ್ ಮಾಡ್ತಾ ಇದ್ದಿದ್ದು ಕರೆಕ್ಟಾಗಿ ಅವರು ಅಕೆ ಒಕೇಶನ್ಗೆ ಆ ಡ್ರೆಸ್ಸನ್ನು ಮಾಡ್ಕೊಂಡು ಬರೋರು ನಾನು ನೋಡ್ತಾ ಇದ್ದೆ ನಾವು ಕಾಪಿ ಹೊಡಿಬೋದಲ್ಲ ಇದನ್ನು ಅಂತ ಒಂದೊಂದು ಸಾರಿ ನಾನು ಒಂದೊಂದು ಸ್ವಲ್ಪ ಕಾಪಿ ಹೊಡೆದ್ಬಿಡ್ತೀನಿ ಆ ಒಳಗಡೆನೆ ಒಂದು ಜಾಕ್ ಶರ್ಟಲ್ಲೇ ಬೇರೆ ಕಲರ್ ಇರುತ್ತೆ ಒಂದು ರೆಡ್ ಕಲರ್ ಹಾಕೋರು ಮರೌನ್ ಕಲರ್ ಶು ಶರ್ಟ್ ಹಾಕೋರು ಮೇಲ್ಗಡೆ ಸೂಟ್ ಹಾಕೋರು ನಾನು ನೋಡ್ತಾ ಇದ್ದೀವಿ ನಾವು ಸಾಮಾನ್ಯವಾಗಿ ವೈಟ್ ಕಲರ್ ಹಾಕ್ಕೊಂಡ್ಬಿಡ್ತೀವಲ್ಲ ಇವರು ಏನು ಈ ಥರ ಇದೆ ಇದನ್ನ ನಾವು ಕಾಪಿ ಹೊಡಿಬೇಕು ಅಷ್ಟು ಚೆನ್ನಾಗಿ ಡ್ರೆಸ್ ಮಾಡೋದು ವೆನ್ ಒನ್ ಆಫ್ ದಿ ಸ್ಮಾರ್ಟೆಸ್ಟ್ ಪರ್ಸನ್ ಆ ಒಬ್ಬ ಮುಖ್ಯಮಂತ್ರಿ ಆಗುವಾಗ ಎಷ್ಟು ಸ್ಮಾರ್ಟ್ ಅಂದರೆ ಅಷ್ಟು ಸ್ಮಾರ್ಟ್ ಆಗಿ ಇರೋರು ಆಮೇಲೆ ಅವರಿಗೆ ಕ್ರೀಡೆಗೆ ಭಾಳ ಟೆನಿಸು ಟೆನ್ನಿಸ್ಗೆ ಹೋಗೋರು ಟೆನಿಸ್ ನೋಡೋದಕ್ಕೆ ಅವರೇ ಖುದ್ದಾಗಿ ಅವರೇ ಆಡೋರು ಬೆಂಗ್ಳೂರು ಕ್ಲಬ್ಬಲ್ಲಿ ಕೊನೆಯವರೆಗೂ ಅವರು ಬಹುಶಃ ಅವರು ಓಡಾಡೋಕ್ಕಾಗೋದಿಲ್ಲ ಅನ್ನೋವರೆಗೂ ಆಟ ಆಡ್ತಿದ್ರು ಆಮೇಲೆ ಹೋಗಿ ಕೂತ್ಕೊಳ್ಳೋರು ಅಲ್ಲಿ ಓಡಾಡೋಕ್ಕಾಗೋದಿಲ್ಲ ಆಟ ಆಡೋಕ್ಕಾಗೋಲ್ಲ ಅಂತಂದರೆ ಅಲ್ಲಿ ಹೋಗಿ ಕೂತ್ಕೊಂಡು ಬೇರೆಯವ್ರು ಆಡೋದನ್ನು ನೋಡೋ ನೋಡಿಕೊಂಡು ಮನೆಗೆ ಬರೋರು ಅಷ್ಟು ಕ್ರೀಡೆಗೆ ಪ್ರೋತ್ಸಾಹ ಕೊಡೋರು ನೀವು ಹೇಳಿದಾಗೆ ಮ್ಯೂಸಿಕ್ಕಿಗೆ ಸಂಗೀತಕ್ಕೆ ಭಾಳ ಇಷ್ಟಪಡ್ತಕ್ಕಂಥ ವ್ಯಕ್ತಿತ್ವ ಅವರು ಇವತ್ತು ನಮ್ಮನ್ನು ಅಗಲಿ ಹೋಗಿದ್ದಾರೆ ಬಹಳ ಸಾಕ್ಷಿ ಗುಡ್ಡೆಗಳನ್ನು ಬಿಟ್ಟು ಹೋಗಿದ್ದಾರೆ ಇವತ್ತೇನಾದರೂ ಬೆಂಗಳೂರು ಅಂತರರಾಷ್ಟ್ರೀಯ ಮಟ್ಟದಲ್ಲಿ ನಿಮಗೆ ಇಂಡಿಯಾ ಅನ್ನೋದ್ರೆ ಇಂಡಿಯಾ ಅಂದರೆ ಫಾರಿನ್ ಕಂಟ್ರೀಸಲ್ಲಿ ನಾವೆಲ್ಲ ಹೋದಾಗ ಸಾಮಾನ್ಯವಾಗಿ ಮಾತಾಡುವಾಗ ವೇರ್ ಆರ್ ಯು ಫ್ರಮ್ ಅಂದರೆ ಐ ಆಮ್ ಫ್ರಮ್ ಇಂಡಿಯಾ ಅಂದರೆ ಸ್ವಲ್ಪ ನೋಡ್ತಾರೆ ಐ ಆಮ್ ಫ್ರಮ್ ಬ್ಯಾಂಗ್ಳೂರ್ ಅಂದರೆ ಅವಾಗ ಕಿವಿ ನೆಟ್ಗೆ ಆಗ್ತವೆ ಬೆಂಗಳೂರನ್ನು ಇಡೀ ವಿಶ್ವಕ್ಕೆ ಪರಿಚಯ ಮಾಡಿಕೊಟ್ಟಿದ್ದು ಎಸ್ ಎಂ ಕೃಷ್ಣ ಅವರು ಅದರಲ್ಲಿ ಈ ಆಧುನಿಕ ಜಗತ್ತಿಗೆ ಐ ಟಿ ರೆವಲ್ಯೂಷನ್ ಅಂತ ಏನಾಯ್ತಲ್ಲ ದೇಶದಲ್ಲಿ ಐ ಟಿ ರೆವಲ್ಯೂಷನ್ ಬೆಂಗಳೂರಿನಲ್ಲಿ ಕರ್ನಾಟಕದಲ್ಲಾಗೋದಕ್ಕೆ ಮುಖ್ಯ ಕಾರಣ ಯಾರಪ್ಪ ಅಂತ ಹೇಳಿದರೆ ಎಸ್ ಎಂ ಕೃಷ್ಣ ಅವರು ಎಷ್ಟು ಒಂದು ಒಂದು ಸಂದರ್ಭದಲ್ಲಿ ಒಂದು ದಿನಕ್ಕೆ ಇನ್ನೂರು ಮುನ್ನೂರು ಕಂಪನಿಗಳು ರಿಜಿಸ್ಟರ್ ಆಗ್ತಾ ಇತ್ತು ಮಾನ್ಯ ಅಧ್ಯಕ್ಷರೇ ಐ ಟಿ ಕಂಪನಿಗಳು ಸ್ಮಾಲ್ ಟು ಬಿಗ್ ಇವತ್ತು ಅವೆಲ್ಲ ಕರ್ನಾಟಕದ ಆರ್ಥಿಕ ವ್ಯವಸ್ಥೆಗೆ ಅಷ್ಟೇ ಅಲ್ಲ ಕರ್ನಾಟಕ ಮತ್ತು ಇಂಡಿಯಾದ ಯುವಕರಿಗೆ ಲಕ್ಷಾಂತರ ಜನ ಇದ್ದಾರೆ ಇವತ್ತು ಬೆಂಗಳೂರಲ್ಲಿ ಬೇರೆ ಬೇರೆ ರಾಜ್ಯದಿಂದ ಎಲ್ಲ ಬೆಂಗಳೂರಿಗೆ ಬರ್ತಾರೆ ವಾಪಸ್ ಹೋಗೋದೇ ಇಲ್ಲ ಅವರು ಇಲ್ಲೇ ಇದ್ಬಿಡ್ತಾರೆ ಇಲ್ಲೇ ಬರ್ತಾರೆ ಈ ವಾತಾವರಣ ಈ ಜನರ ಈ ನಮ್ಮ ಕನ್ನಡಿಗರು ನಾವು ಹೆಂಗಪ್ಪ ಅಂದರೆ ಅವದಪ್ಪ ಸ್ವಾಮಿಗಳು ನಮಗೆ ನಾವೆಲ್ಲರನ್ನೂ ಭಾಳ ಪ್ರೀತಿಯಿಂದ ವಿಶ್ವಾಸದಿಂದ ಕನ್ನಡಿಗರು ಕಾಣ್ತಾರೆ ಹಾಗಾಗಿ ಬೆಂಗಳೂರಿಗೆ ಬಂದು ವಾಪಸ್ ಹೋಗೋದಿಲ್ಲ ಅದಕ್ಕೆಲ್ಲ ಆ ಉದ್ಯೋಗವನ್ನು ಸೃಷ್ಟಿ ಮಾಡತಕ್ಕಂಥ ಕೆಲಸ ಎಸ್ ಎಂ ಕೃಷ್ಣ ಅವರು ಮಾಡಿದರು ಮತ್ತು ಆರ್ಥಿಕ ವ್ಯವಸ್ಥೆಗೆ ಇವತ್ತು ನಾವು ಸೆಕೆಂಡ್ ಹೈಯೆಸ್ಟ್ ಜಿ ಎಸ್ ಟಿ ಕಟ್ತಾ ಇದ್ದೀವಿ ಇಂಡಿಯಾ ದೇಶದಲ್ಲಿ ಮಹಾರಾಷ್ಟ್ರ ಬಿಟ್ಟರೆ ಕರ್ನಾಟಕ ಸೆಕೆಂಡ್ ಹೈಯೆಸ್ಟ್ ಜಿ ಎಸ್ ಟಿಯನ್ನು ಕಟ್ತಾ ಇದ್ದೀವಿ ಆ ಆರ್ಥಿಕತೆ ಏನಾದರೂ ಬೇಸಿಸ್ ಬೇಕಲ್ಲ ನಮಗೆ ಆ ಬೇಸಿಸ್ ಆಗಿದ್ದು ಈ ಐ ಟಿ ರೆವಲ್ಯೂಷನ್ ಆದ್ದರಿಂದ ಅದಕ್ಕೆ ಸಬ್ಸಿಡರಿ ಇಂಡಸ್ಟ್ರಿಗಳು ಬೇಕಾದಷ್ಟು ಇವತ್ತು ಬೆಳೆದಿದ್ದಾವೆ ಈಗ ಹೊಸದಾಗಿ ನಮ್ಮ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಏರೋಸ್ಪೇಸ್ ಟೆಕ್ನಾಲಜಿ ಬಂದಿದೆ ಇಟ್ ಈಸ್ ಟೋಟಲಿ ನ್ಯೂ ಇನ್ ಇಂಡಿಯಾ ಹೊಸದಾಗಿ ಇವತ್ತು ಆ ಏರೋಸ್ಪೇಸ್ ಟೆಕ್ನಾಲಜಿ ಪ್ರಾರಂಭ ಆಗ್ತಾ ಇದೆ ಅದಕ್ಕಾಗೇ ಒಂದು ಎಸ್ ಸಿ ಅನ್ನು ಕೂಡ ಈಗಾಗಲೇ ಮಾಡಿದ್ದಾರೆ ಅದು ಮುಂದಿನ ದಿನದಲ್ಲಿ ಲಕ್ಷಾಂತರ ಜನರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಡುತ್ತೆ ಅನ್ನೋದು ಅದರಿಂದ ಇವತ್ತು ಎಸ್ ಎಂ ಕೃಷ್ಣ ಅವ್ರು ಮಾಡಿರ್ತಕ್ಕಂಥ ಆ ಸಾಧನೆಗಳು ಮತ್ತು ಆಡಳಿತ ವ್ಯವಸ್ಥೆಯನ್ನು ಹೇಗೆ ನಿಭಾಯಿಸಬೇಕು ತಮಗ್ ಗೊತ್ತಿದೆ ಒಂದು ಖಾತೆ ತಗೋಬೇಕಂದ್ರೆ ಇವತ್ತಿಗೂ ಕೂಡ ಎಷ್ಟು ಕಷ್ಟ ಇದೆ ತಹಸೀಲ್ದಾರ್ ಆಫೀಸ್ನಲ್ಲಿ ಇವತ್ತಿಗೂ ಕೂಡ ಆದರೆ ಅದನ್ನು ಡಿಜಿಟಲೈಸೇಷನ್ ಮಾಡಿ ಅದಕ್ಕೆ ಭೂಮಿ ಅಂತ ಹೇಳಿ ಹೆಸರಿಟ್ಟು ಅಂತಾರಾಷ್ಟ್ರೀಯ ಮಟ್ಟದಕ್ಕೆ ಅದಕ್ಕೆ ಪ್ರಶಂಸೆ ಬಂತು ಅದಕ್ಕೆ ಪ್ರೈಸ್ ಕೊಟ್ಟರು ಇಂಟರ್ನ್ಯಾಷನಲ್ ಪ್ರೈಸ್ ಕೊಟ್ಟರು ಸಿಕ್ತು ಅದಕ್ಕೆ ಆ ಭೂಮಿ ಪ್ರೋಗ್ರಾಮಿಂಗ್ ಅದು ಇವತ್ತು ಒಂದು ಹೊಸ ಬದಲಾವಣೆಯನ್ನೇ ಕಂದಾಯ ಇಲಾಖೆಯಲ್ಲಿ ತಂದುಬಿಟ್ಟಿದೆ ಹಾಗಾಗಿ ಅದು ಕೂಡ ಒಂದು ಹೊಸ ಪ್ರಯೋಗ ಅವ್ರು ಮಾಡಿದ್ದಂಥದ್ದು ಮತ್ತು ಬೇರೆ ಬೇರೆ ಇಲಾಖೆಗಳಲ್ಲಿ ಮಾಡ್ತಕ್ಕಂಥ ಕೆಲಸಗಳೇನಿತ್ತು ಅದು ಭಾಳ ಜನ ಅವ್ರನ್ನ ಟೀಕೆ ಮಾಡೋರು ಏನು ಬರೀ ಇವರು ಬೆಂಗಳೂರಿಗೆ ಅಷ್ಟೇ ಇವರು ಅರ್ಬನ್ ಮಿನಿಸ್ಟ್ರು ಚೀಫ್ ಮಿನಿಸ್ಟ್ರು ರೂರಲ್ಲಿಗೇನು ಮಾಡಲಿಲ್ಲ ರೈತರಿಗೇನು ಮಾಡಲಿಲ್ಲ ಮಕ್ಕಳಿಗೆ ಬಿಸಿ ಊಟದ ಕಾರ್ಯಕ್ರಮ ತಂದ್ರಲ್ಲ ಅದು ವಿಶ್ವನಾಥ್ ಅವರು ಪ್ರೈಮರಿ ಸೆಕೆಂಡ್ರಿ ಎಜುಕೇಷನ್ ಮಿನಿಸ್ಟ್ರಿದ್ದರು ನಾನು ಹೈಯರ್ ಎಜುಕೇಷನ್ ಮಿನಿಸ್ಟ್ರಿದೆ ಅವರು ಹೇಳಿದರು ನೋಡ್ರಿ ವಿಶ್ವನಾಥ್ ಈ ಪ್ರೋಗ್ರಾಮನ್ನು ನಾವು ಏಳು ಜಿಲ್ಲೆಯಲ್ಲಿ ಮಾತ್ರ ಪ್ರಾರಂಭ ಮಾಡೋಣ ಉತ್ತರ ಕರ್ನಾಟಕದ ಏಳು ಜಿಲ್ಲೆನಲ್ಲಿ ಪ್ರಾರಂಭ ಮಾಡಿದರು ಅದು ಇವತ್ತು ಇಡೀ ದೇಶದಲ್ಲಿ ಒಂದು ನ್ಯಾಷನಲ್ ಪಾಲಿಸಿಯಾಗಿ ಮಧ್ಯಾಹ್ನದ ಬಿಸಿ ಊಟ ಇವತ್ತು ಎಲ್ಲ ಮಕ್ಕಳಿಗೂ ಸಿಗುವಂತಾಗಿದೆ ಅದರಿಂದ ಇವೆಲ್ಲ ನಾವು ನೆನಪಿಸ್ಕೊಳ್ಳುವಾಗ ಯಾರು ಯಾವ ವ್ಯಕ್ತಿ ಇದಕ್ಕೆ ಕಾರಣ ಕಾರಣೀಭೂತರು ಅನ್ನೋದನ್ನು ಕೂಡ ನಾವು ನೆನೆಸ್ಕೋಬೇಕಾಗ್ತದೆ ಇವೆಲ್ಲ ಸಾಕ್ಷಿ ಗುಡ್ಡೆಗಳು ನನಗಿನ್ನೂ ಚೆನ್ನಾಗಿ